ಸಾರಿಗೆ ಇಲಾಖಾ ನೌಕರರ ಜಂಟಿ ಕ್ರಿಯಾ ಸಮಿತಿ ಏನು ಮುಖಂಡರಾದಂಥ ಅನಂತ ಸುಬ್ಬಾರಾವ್ ಸರ್ ನಮ್ಮ ಜೊತೆ ಇದ್ದಾರೆ.
ಬನ್ನಿ
ಇವತ್ತು ಸಾರಿಗೆ ಇಲಾಖೆ ಇಪ್ಪತ್ತು ಬಸ್ಗಳ ಅಂಬಾರಿ ವರ್ಷನ್ ಮತ್ತೆ ಬಿಡುಗಡೆ ಮಾಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಸೊ ಅದ್ರ ಜೊತೆಗೆ ಅವರು ಮುಷ್ಕರವನ್ನು ಕರೆ ಕೊಟ್ಟಿದ್ದಾರೆ. ಯಾವ ವಿಚಾರಕ್ಕೆ ಅಂತ ಕೇಳೋಣ. ಸರ್ ನಮಸ್ತೆ. ಸರ್, ಈಗ ತಾವು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀರಾ, ನೌಕರರದು ವೇತನ ಪರಿಷ್ಕರಣೆ, ಹಲವಾರು ಏನು ತಮ್ಮ ಬೇಡಿಕೆಗಳನ್ನು ಹೋಗಿ, ಏನು ಸರ್ ಇದರ ಸಂಕ್ಷಿಪ್ತವಾಗಿ?
ಇವಾಗ ಒಂದೇನೆಂದರೆ, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಿರುವಂಥ ಆರು ಸಂಘಟನೆಗಳು ಒಂದು ಜಂಟಿ ಕ್ರಿಯಾ ಸಮಿತಿ ಮಾಡಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದೆ. ಅದರ ಫಲವಾಗಿ ಹದಿನೈದು ಪರ್ಸೆಂಟ್ ವೇತನ ಇನ್ಕ್ರೀಸ್ ಬಂದಿತ್ತು ಒಂದು ಒಂದು ಇಪ್ಪತ್ತರಿಂದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ. ಆದರೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಅವ್ರು ಕೊಟ್ಟಿರಲಿಲ್ಲ. ಕೊಡ್ತೀವಿ ಅಂತ ಅವ್ರು ಹೇಳಿದರು, ಅನುದಾನ ಕೊಡ್ತೀವಿ ದುಡ್ಡು ಕೊಡೋದಕ್ಕೆ ಅಂತ. ಈ ಸರ್ಕಾರ ಬಂದಮೇಲೆ ಅದು ಕೊಟ್ಟಿಲ್ಲ. ಅದು ಮೊದಲನೇ ಡಿಮಾಂಡು. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ನಮ್ಮ ವೇತನ ವಿಮರ್ಶೆ ಆಗಬೇಕು. ಅದು ವಿಮರ್ಶೆ ಆಗಿಲ್ಲ, ಹನ್ನೆರಡು ತಿಂಗಳಾಗೋಯ್ತು. ರಾಜ್ಯಾದ್ಯಂತ ಸಮಾವೇಶಗಳು ಮಾಡಿದ್ವಿ, ಧರಣಿ ಮಾಡಿದ್ವಿ, ಉಪವಾಸ ಮಾಡಿದ್ದೀವಿ, ಏನೇನು ಮಾಡಿದರೂ ಕೂಡ ಮುಖ್ಯಮಂತ್ರಿಗಳು ಅದಕ್ಕೆ ಸೊಪ್ಪು ಹಾಕಿಲ್ಲ. ಇನ್ನು ಮ್ಯಾನೇಜ್ಮೆಂಟು ಮತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಏನು ಪೊಸಿಷನ್ ತೊಗೊಂಡಿದ್ದಾರೆ, ಫೇರ್ ಹೈಕ್ ಆಗೋವರೆಗೆ, ಪ್ರಯಾಣ ದರ ಜಾಸ್ತಿ ಆಗೋರು ನಿಮ್ಮ ಜೊತೆ ಮಾತಾಡಲ್ಲ ಅಂತ. ಅದು ನಮ್ಮ ಕೈನಲ್ಲಿಲ್ಲ, ಅದು ಚೀಫ್ ಮಿನಿಸ್ಟ್ರು ಮಾಡಬೇಕಾದ ಕೆಲಸ. ಆದ್ದರಿಂದ ಇವಾಗ ನಾವು ಆರು ಯುವ ಸಂಘಟನೆಗಳು ಸೇರಿ ಬೆಳಗಾವಿಲಿ ಶಾಸನಸಭೆ ನಡೀತಿದ್ದಂಥ ಸಂದರ್ಭದಲ್ಲಿ ಮುಷ್ಕರದ ನೋಟಿಸ್ ಕೊಟ್ಟಿದ್ವಿ. ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಬಂದು ತಗೊಂಡ್ರು ನೋಟಿಸ್ನ. ಮುಖ್ಯಮಂತ್ರಿಗಳು ಹೇಳಿಪ್ಪ, ನಾವು ಭಾಳ ಖಾರವಾಗಿದ್ದೀವಿ ಕೂಡ ಹೇಳಿದ್ವಿ. ಆದರೆ ಇದುವರೆಗೆ ಸರ್ಕಾರದಿಂದ ಏನೂ ಮೂವಿಲ್ಲ. ಒಂದು ಕಡೆ ಸ್ಟ್ರೈಕ್ ಮುರಿಯೋದಕ್ಕೆ ಅಂತ ಕೆಲವು ಕರಿಗಾಲಿಗಳಿದ್ದಾರೆ, ಬ್ಲ್ಯಾಕ್ ಶಿಪ್ಸು, ಅವ್ರನ್ನ ಹಿಡ್ಕೊಂಡು ಚಾಲ್ತಿಗೆ ಹಾಕಿದ್ದಾರೆ, ನಾವು ಬಸ್ ನಡೆಸ್ತೀವಿ ಅಂತ ಹೇಳ್ತಾರೆ. ಇನ್ನು ಕೆಲವು ಎಂಟುನೂರು ರೂಪಾಯಿಗೆ ಕೊಟ್ಟು ಡೈಲಿ ವೇಜು ಡ್ರೈವರ್ಗಳು ತಗೊಳ್ತೀವಿ ಅಂತ ಹೊರಟಿದ್ದಾರೆ. ಇದೆಲ್ಲ ದುಸ್ಸಾಹಸಗಳು ಮಾಡಿಬಿಡಿ. ಫಸ್ಟ್ ಟೈಮಲ್ಲ K S R T strike ಆಗ್ತಿರೋದು. ಮರ್ಯಾದೆಯಾಗಿ ಕರೆದು ಮಾತಾಡಿ ನಮ್ಮ ಡಿಮಾಂಡ್ಗಳನ್ನ ಸಮರ್ಪಕವಾಗಿ ಬಗೆಹರಿಸಿ. ಮತ್ತೆ ಎಸ್ಮಾ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದೆಲ್ಲ ಹೇಳಕ್ಕೆ ಹೋಗ್ಬಿಡಿ, ಅದೆಲ್ಲ ನಡೆಯೋದಿಲ್ಲ. ನಾವೇನು ಹೊಸದಾಗಿ ಸ್ಟ್ರೈಕ್ ಮಾಡಿಸ್ತಿಲ್ಲ. ಆದ್ದರಿಂದ ಇವತ್ತು ಮುಖ್ಯವಾಗಿ ಮೂವತ್ತೆಂಟು ತಿಂಗಳ ಅರಿಯರ್ಸು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ವಿಮರ್ಶೆ, ಇನ್ನೂ ಹಲವಾರು ಡಿಮಾಂಡ್ಗಳಿವೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳೇ ಮೀಟಿಂಗ್ ಕರೆದು ಸೆಟ್ಲ್ ಮಾಡಿದರೆ ಸ್ಟ್ರೈಕ್ ಆಗಲ್ಲ. ಇಲ್ಲದ್ರೆ ಮೂವತ್ತೊಂದನೇ ತಾರೀಕು ಕಾನೂನು ರೀತಿಯ ನಾವು ಸ್ಟ್ರೈಕ್ ಮಾಡ್ತೀವಿ. ಕಾನೂನು ರೀತಿಯ ನೋಟಿಸ್ ಇಪ್ಪತ್ತೊಂದು ದಿವಸ ನೋಟಿಸ್ ಆಗಿ ಕೊಟ್ಟುಬಿಟ್ಟಿದ್ದೀವಿ. ಮೂವತ್ತೊಂದು ಬೆಳಗ್ಗೆಯಿಂದ ಯಾವ ಬಸ್ಗಳು ರಾಜ್ಯದಲ್ಲಿ ಇರೋದಿಲ್ಲ.
ಸರ್, ಈ ಈ ಮುಷ್ಕರದಿಂದ ರಾಜ್ಯದ ಜನರಿಗೆ ತೊಂದರೆ ಆಗಲ್ವಾ ಸರ್? ಆ ತೊಂದರೆ ಆಗೋದ್ರಿಂದ ನಿಮಗೆ ಯಾವ ರೀತಿ ಅಂದರೆ ಸಾರಿಗೆ ನಷ್ಟ ಆಗಿರ್ಬೋದು, ಒಂದು ಕಡೆ ಜನರ ಪ್ರಯಾಣದ ತೊಂದರೆ ಆಗುತ್ತೆ. ಅದನ್ನ ಅರಿತ ತಾವು ಮುಖಂಡರು ಸರ್ಕಾರ ಜೊತೆ ಸಮನ್ವಯ ಮಾತುಕತೆ ಬಗ್ಗೆ ಮುಂದಾಗ್ತೀರ?
ಇಲ್ಲ, ಒಂದೇನಂದ್ರೆ ನಾವು ಮುಖ್ಯಮಂತ್ರಿಗಳನ್ನ ಹಲವಾರು ಪತ್ರಗಳ ಮೂಲಕ ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ.
ಅವರ ಪಿ ಎಸ್ಗಳಿಗೆ ಹೇಳಿದ್ದೀವಿ, ಅವರ ಅಪಾಯಿಂಟ್ಮೆಂಟ್ ಇದ್ದರೆ ಕೊಟ್ಟಿಲ್ಲ. ಸನ್ಮಾನ್ಯ ಗುಂಡೂರಾವ್ ಅವರಿಗೆ ನಾವು ಹೇಳಿದ್ವಿ, ದಿನೇಶ್ ಗುಂಡೂರಾವ್ ಅವರಿಗೆ ಬೆಳಗಾಂನಲ್ಲಿ. ಇವಾಗ ಅವ್ರು ಹೇಳಿದರು, ನಾನು ಮುಖ್ಯಮಂತ್ರಿಗಳಿಗೆ ನೀವು ಹೇಳಿದಷ್ಟು ಎಲ್ಲ ಹೇಳಿದ್ದೀನಿ, ಕರೆದು ಮಾತಾಡಿ ಅಂತ ಹೇಳಿದ್ದೀನಿ ಅಂತ. ಆದರೆ ಮುಖ್ಯಮಂತ್ರಿಗಳಿಗೆ ಹೋಗಿದೆ, ಅವ್ರು ಯಾಕೋ ನೆಗ್ಲೆಕ್ಟ್ ಮಾಡಿದ್ದಾರೆ ನಮ್ಮನ್ನು. ಆದ್ದರಿಂದ ಇವಾಗ ಬೇರೆ ಯಾವುದೂ ಚಾಯ್ಸ್ ಇಲ್ಲ. ಮತ್ತು ತಾವೇನು ಕೇಳಿದ್ರಿ, ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಜನ ನಮ್ಮ ಬಸ್ಸಲ್ಲಿ ಪ್ರತಿ ದಿವಸ ಪ್ರಯಾಣ ಮಾಡ್ತಾರೆ, ಅವರ ಕ್ಷಮೆ ಕೇಳ್ತೀವಿ. ಬಟ್ ಅವ್ರಿಗೇನು ಅನಾನುಕೂಲ ಆಗುತ್ತೆ, ಅದಕ್ಕೆ ಮುಖ್ಯಮಂತ್ರಿಗಳೇ ನೇರವಾಗಿ ಹೊಣೆಗಾರರು. ಇವಾಗ ಉದಾಹರಣೆಗೆ ಅವ್ರು ಶಕ್ತಿ ಯೋಜನೆ ಜಾರಿ ಮಾಡಿದರು, ಫಸ್ಟ್ ಗ್ಯಾರಂಟಿ ನಾವು ನಾವು ಜಾರಿ ಮಾಡಿದ್ವಿ, ಭಾಳ ಸಮರ್ಪಕವಾಗಿ ಮಾಡಿದ್ವಿ. ರಾಜಕೀಯವಾಗಿ ಅವ್ರಿಗೆ ಡಿವಿಡೆಂಡ್ ಕೂಡ ಸಿಕ್ಕಿದೆ. ಆದರೂ ಒಂದು ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್ ಇಲ್ಲ ಮುಖ್ಯಮಂತ್ರಿಗಳಿಗೆ. ಕರೆದವ್ರು ಮಾತಾಡಬೇಕಾಯ್ತು. ಅದನ್ನು ಪ್ರಯಾಣಿಕರಿಗೆ ಏನು ತೊಂದರೆ ಆಗುತ್ತೆ, ಅದಕ್ಕೆ ಮುಖ್ಯಮಂತ್ರಿಗಳೇ ಕಾರಣ, ನಾವಲ್ಲ.
ಈಗ ಸಾರಿಗೆ ಇಲಾಖೆಯವರು ಇಲ್ಲಿ ಏನು ಮುಖ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು, ಅವ್ರ ಗಮನಕ್ಕೆ ಏನಾದ್ರು ಥರ ಕೆಲಸ ಆಯ್ತಾ?
ಇಲ್ಲ, ಅವರೇ ಮೀಟಿಂಗ್ ಮಾಡಿದರು ವಿಧಾನಸೌಧದಲ್ಲಿ. ಅವ್ರು ಹೇಳಿದರು ಫೇರ್ ಹೈಕ್ ಕೊಟ್ಟರೆ ನಾವು ಮಾಡ್ತೀವಿ ಅಂತ. ಇತ್ತೀಚೆಗೆ ಕೂಡ ನಾವು ಅವ್ರ ಹತ್ರ ಮಾತನಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ದುಡ್ಡು ಕೊಟ್ಟರೆ ನಿಮಗೆ ಕೊಡ್ತೀವಪ್ಪ, ನಾನೇನು ಮಾಡಲಿ ಇದ್ರು ಕೈ ಚೆಲ್ಲಿದ್ರು. ಒಂದು ನಿಸ್ಸಹಾಯಕತೆ ಅವ್ರ ಲೆವೆಲ್ಲಿದೆ. ಇವತ್ತು ಚೀಫ್ ಮಿನಿಸ್ಟ್ರು ಮತ್ತು ಫಿನಾನ್ಸ್ ಮಿನಿಸ್ಟರ್ ಆಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಕೈಯಲ್ಲಿದೆ. ಅವರು ಮನಸ್ಸು ಮಾಡಿದ್ರೆ ಆಗುತ್ತೀವಿನ, ಬೇರೆ ಯಾರ ಕೈಲೂ ಆಗಲ್ಲ.
ಸರ್, ಇದ್ರ ಮಧ್ಯೆ ನಿಮ್ಮ ಸಂಘಟನೆಗಳಲ್ಲೇ ಕೆಲವೊಂದು ದ್ವಂದ್ವ ನಿಲುವನ್ನು ಹೊಂದಿದ್ದಾರೆ. ಸೊ ಕೆಲವೊಬ್ಬರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನೀವು ಇನ್ನೊಬ್ಬರ ಮೇಲೆ. ಸರ್, ಇದೆಲ್ಲ ಏನು ಸರ್? ಇದು ನಿಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ರಾಜ್ಯದ ಜನರಿಗೆ, ಪ್ರಯಾಣಿಕರಿಗೆ ನಷ್ಟ ಮತ್ತು ಸರ್ಕಾರಕ್ಕೆ ನಷ್ಟ ಮಾಡೋದ್ರಲ್ಲಿ ಅರ್ಥ ಇದೆ ಅಂತೀರಾ?
ಒಂದೇನೆಂದರೆ, ನಮ್ಮ ಜಂಟಿ ಕ್ರಿಯಾ ಸಮಿತಿ ಏನಿದೆ, ನಾವೆಲ್ಲ ಸಾಕಷ್ಟು ಸಮ್ಮರ್ಗಳು ನೋಡಿಬಿಟ್ಟಿದ್ದೀವಿ. ನಾನು ಐವತ್ತು ವರ್ಷದಿಂದ ಕೆ ಎಸ್ ಆರ್ ಸಿ ಮೆಟ್ಲು ಹತ್ತಿದ್ದೀನಿ. ವೈಯಕ್ತಿಕವಾದ ಪ್ರತಿಷ್ಠೆಗಳು ನಮಗೇನಿಲ್ಲ. ಆ್ಯಂಡ್ ನಾವು ಯಾರ್ಯಾರು ಲೀಡರ್ಸ್ ಇದ್ರು ನಮ್ಗೆ ಯಾರಿಗೂ ಏನು ಒಂದು ರೂಪಾಯಿ ಬರೋದಿಲ್ಲ, ವೈಯಕ್ತಿಕವಾದ ಹಿತಾಸಕ್ತಿ ಇಲ್ಲ. ಇವಾಗ ಹೇಳಿ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅಂದರೆ ಒಂದು ಲಕ್ಷ ಹದಿನೈದು ಸಾವಿರ ಜನಕ್ಕೆ ಬರುತ್ತೆ. ಯಾರು ವೈಯಕ್ತಿಕವಾದ ಇಂಟ್ರೆಸ್ಟ್ ಅದು? ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಬಂದರೆ ಒಂದು ಲಕ್ಷ ಹದಿನೈದು ಸಾವಿರ ಜನರಿಗೆ ಬರುತ್ತೆ ಅದು. ಆದ್ದರಿಂದ ಕೆಲಸಗಾರ ಹಿತವನ್ನು ಕಾಪಾಡಲಿಕ್ಕೆ ನಾವು ಮಾಡ್ತಿದ್ವಿ, ಮತ್ತು ಸಂಸ್ಥೆ ಹಿತವನ್ನು ಕಾಪಾಡಿ ಜನರು ಕೂಡ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದಲೇ ನಾವಿದ್ವಿ. ಇವತ್ತು ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದ ಉದ್ದೇಶ ಏನು? ಕಾನೂನು ಪ್ರಕಾರ ಇಪ್ಪತ್ತೊಂದು ದಿವಸ ಟೈಮ್ ಇರುತ್ತೆ, ಕಾರಣ ಮಾತಾಡ್ಬೋದು. ಸಿದ್ದರಾಮಯ್ಯನವ್ರು ಯಾರ್ಯಾರನ್ನ ಭೇಟಿ ಮಾಡ್ತಾರೆ, ನಮ್ಮನ್ನು ಭೇಟಿ ಮಾಡಲಿಕ್ಕೆ ಏನು ಅವ್ರಿಗೆ? ನಾನು ಆಗಲೇ ಹೇಳಿದೆ, ಗ್ರ್ಯಾಟಿಟ್ಯೂಡ್ ಇಲ್ಲ ಮನುಷ್ಯನಿಗೆ. ಅವರ ಮೊದಲನೇ ಗ್ಯಾರಂಟಿ ಜಾರಿ ಮಾಡಿದವ್ರು ನಾವು. ಡ್ರೈವರು ಕಂಡಕ್ಟರ್ಗಳು ಏಟುಗಳು ತಿಂದಿದ್ದಾರೆ. ಹಲೋ, ಒಂದು ದಿವಸಕ್ಕೆ ಅರವತ್ತೈದು ಲಕ್ಷ ಜನ ಹೆಣ್ಣುಮಕ್ಳು ನಾವು ಕರ್ಕೊಂಡು ಹೋಗ್ತೀವಿ. ಆದ್ದರಿಂದ ನಮಗೆ ಪ್ರಿಯಾರಿಟಿ ಕೊಟ್ಟು ಅವ್ರು ಸೆಟ್ಲ್ ಮಾಡಬೇಕಾಗಿತ್ತು. ಅದೇ ಗೌರ್ಮೆಂಟ್ ಎಂಪ್ಲಾಯ್ ಸ್ಟ್ರೈಕ್ ನೋಟಿಸ್ ಕೊಟ್ಟು ಅವ್ರು ಕರೆದು ಹೆಂಗೆ ಸೆಟ್ಲ್ ಮಾಡಿದರು? ದುಡ್ಡಿತ್ತು ಸರ್ಕಾರದಲ್ಲಿ, ಒಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ.
ಫೇರ್ ಹೈಕ್ ಮಾಡೋದು ಬಿಟ್ಟು ನಮಗೆ ಸೇರಿದ್ದಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ದರಿಂದ ಇಲ್ಲಿ ವೈಯಕ್ತಿಕವಾದ ಹಿತಾಸಕ್ತಿ ಇಲ್ಲ. ಅವರು ಕೆಲವರು ಸ್ಟ್ರೈಕ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ಅವ್ರು ಮಾಡಿದ ಚಿಂತೆ ಇಲ್ಲ. ಜನಗಳಿಗೆ ನಾವು ಫೀಲ್ ಮಾಡಿದ್ದೀವಿ. ಯಾರ್ಯಾರಿಗೆ ಮೂವತ್ತು ತಿಂಗಳ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬೇಕೋ, ಯಾರ್ಯಾರಿಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಬೇಕೋ, ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಅವರೆಲ್ಲ ಸ್ಟ್ರೈಕ್ ಮಾಡ್ರಪ್ಪ ಅಂತ. ಯಾರು ಸ್ಟ್ರೈಕ್ ಮಾಡಲ್ಲ ಅವ್ರು ಹೊಟ್ಟೆ ತುಂಬಿದವರು, ಅವ್ರಿಗೆ ಬೇಡ. ಸಪೋಸಿಂಗ್ ಮೆಜಾರಿಟಿ ಸ್ಟ್ರೈಕ್ ಮಾಡಲ್ಲ, ಅವಾಗ ಸಿದ್ದರಾಮಯ್ಯವ್ರಿಗೆ ದುಡ್ಡು ಕೊಡೋ ತೊಂದರೆನೇ ಇರೋದಿಲ್ಲ, ರೈಟ್?
ಸೊ ಏನು ಜಂಟಿ ಕ್ರಿಯಾ ಸಮಿತಿ ಮುಖಂಡರಾದಂಥ ಅನಂತ್ ಸುಬ್ಬಾರಾವ್ ಹೇಳೋ ಮಾತು ಏನು, ಸರ್ಕಾರ ಬಾಕಿ ಇರುವ ಅರಿಯರ್ಸು ಮತ್ತು ಜೊತೆಗೆ ಏನು ಅವರ ಮೂಲ ವೇತನ ಪರಿಷ್ಕರಣೆ ಸೇರಿದಂತೆ ಹಲವಾರು ಸಮಸ್ಯೆಗಳನ್ನು ಅವರ ಮುಂದಿಟ್ಟಿದ್ದೇವೆ. ಏನು ಸರ್ಕಾರದ ಪರವಾಗಿ ಆ, ಬೆಳಗಾವಿ ಅಧಿವೇಶನದಲ್ಲಿ ದಿನೇಶ್ ಗುಂಡೂರಾವ್ ಅವರು ಬಂದು ನಮ್ಮ ಮನವಿಯನ್ನು ತಗೊಂಡ್ರು. ಆದರೆ ಆ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಈ ಸಿ ಎಂ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಅವರ ಏನೋ ಒಂದು ಕರ್ಟಸಿ ಕೂಡ ಇದಿಲ್ಲ. ಅವರ ಕಾಂಗ್ರೆಸ್ ಸರ್ಕಾರದ ಏನು ಐದು ಗ್ಯಾರಂಟಿ ಯೋಜನೆಯಲ್ಲಿ ಮೊದಲೇ ಆದ ಸ್ತ್ರೀ ಶಕ್ತಿ ಯೋಜನೆಯನ್ನ ಸಮರ್ಪಕವಾಗಿ ಜಾರಿ ಮಾಡಿ ಇವತ್ತೇನಾದ್ರು ಕ್ರೆಡಿಟ್ ಬಂದಿದ್ರೆ ಅದು ಸಿದ್ದರಾಮಯ್ಯನವರಿಗೆ, ಈ ಸರ್ಕಾರಕ್ಕೆ ಸಲ್ಲುತ್ತೆ. ಅದರ ಶ್ರಮ ನಮ್ಮ K S R T C ಎಲ್ಲ ನೌಕರರ ಶ್ರಮ ಆಗಿದೆ. ಹೀಗಿದ್ದಾಗ ನಮ್ಮನ್ನ ಕಡೆಗಣಿಸೋದು, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ತಿರುವ ಈ ಸರ್ಕಾರ ಇದ್ದರೆಷ್ಟು ಬಿಟ್ಟರೆಷ್ಟು ಅನ್ನೋದು ಅವ್ರ ಮಾತಾಗಿದೆ. ಜೊತೆಗೆ ಮೂವತ್ತೊಂದನೇ ತಾರೀಕು ಒಳಗಡೆ ಸರ್ಕಾರ ಏನಾದ್ರು ಸ್ಪಂದಿಸದೆ ಹೋದಲ್ಲಿ ರಾಜ್ಯಾದ್ಯಂತ ಬಸ್ಗಳು ಮತ್ತು ಮುಷ್ಕರವನ್ನ ಮುಂದುವರಿಸಲಾಗುವುದು. ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟಾಗಿದೆ. ಕೂಡಲೇ ಸರ್ಕಾರ ಮತ್ತು ಸಂಬಂಧಪಟ್ಟ ಸಚಿವರು ಏನು ಸಂಘಟನೆಗಳನ್ನ ಕರೆಸಿ ಮಾತಾಡಿ ಜನರ ಒಂದು ಹಿತವನ್ನ ಕಾಯ್ತಾರ ಎನ್ನುವುದು ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.